ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ಭಾಷಣ ಮಾಡುವಾಗ ಮಾಡುವಂತಹ ಸಾಮಾನ್ಯವಾದಂತಹ ತಪ್ಪುಗಳು ಯಾವ್ಯಾವು, ಈ ತಪ್ಪುಗಳನ್ನ ನಾವು ಭಾಷಣ ಮಾಡ್ಬೇಕಾದ್ರೆ ಮಾಡ್ಲೇಬಾರ್ದು ಅಂತಹ ತುಂಬಾನೇ ಪ್ರಮುಖವಾದಂತಹ ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ, ಎಲ್ಲಾದರೂ ಇರು ಎಂತಾದರೂ ಇರು. ಇನ್ನೇನು ಕನ್ನಡ ರಾಜ್ಯೋತ್ಸವ ಬಂತು, ಭಾಷಣ ಮಾಡುವಂತಹ ಉತ್ಸಾಹ ನನಗಂತೂ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ವೇದಿಕೆಯ ಮೇಲೆ ಯಾವ ತಪ್ಪುಗಳನ್ನ ಮಾಡಲೇಬಾರದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಾವು ಭಾಷಣ ಮಾಡ್ಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ಐ ಕಾಂಟ್ಯಾಕ್ಟ್. ಯಾವಾಗ ನಾವು ಐ ಕಾಂಟ್ಯಾಕ್ಟ್ ಅನ್ನ ಮಾಡ್ಬೇಕಾದ್ರೆ ಒಬ್ಬರನ್ನೇ ನೋಡ್ತಾ ನಾವು ಭಾಷಣವನ್ನ ಮಾಡಬಾರ್ದು. ಯಾವಾಗೂ ಕೂಡ ವೇದಿಕೆಯನ್ನ ಸೆಮಿ ಸರ್ಕಲ್ ಮುಖಾಂತರ ನಾವು ನೋಡ್ತಾ ಎಲ್ಲರ ಜೊತೆ ಕೂಡ ಐ ಕಾಂಟ್ಯಾಕ್ಟ್ ಮಾಡ್ತಾ ಭಾಷಣವನ್ನ ಮಾಡ್ಬೇಕು. ಆದ್ರೆ ನಾವು ಒಬ್ರ ಕಡೆ ನೋಡ್ತಾ ನಾವು ಭಾಷಣ ಮಾಡ್ತಾ ಇದ್ದಾಗ ಆ ಒಂದು ಐ ಕಾಂಟ್ಯಾಕ್ಟ್ ಒಬ್ಬರ ಜೊತೆ ನಾವು ಮಾಡಿದಾಗ ಅದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಹಾಗೇನೆ ಅದು ಬೇರೆ ಅನರ್ಥಗಳಿಗೂ ಕೂಡ ಕಾರಣ ಆಗ್ಬೋದು. ಆ ಕಾರಣಕ್ಕೆ ಯಾವಾಗೂ ಕೂಡ ವೇದಿಕೆಯ ಮೇಲೆ ಭಾಷಣ ಮಾಡ್ಬೇಕಾದ್ರೆ ಸೆಮಿ ಸರ್ಕಲ್ ಮುಖಾಂತರನೇ ನೀವು ಆ ವೇದಿಕೆಯ ಮುಂದೆ ನಿಂತಿರ್ತಕ್ಕಂತಹ ಪ್ರೇಕ್ಷಕರನ್ನ ನೀವು ಅಬ್ಸರ್ವ್ ಮಾಡ್ಬೇಕಾಗುತ್ತೆ. ಇನ್ನು ಎರಡನೆಯದು ನಿಲ್ಲುವಂತಹ ಭಂಗಿ. ಉದಾಹರಣೆ ನೋಡಿ, ನಾವು ನಿಲ್ಲುವಂತಹ ಭಂಗಿ ನಮ್ಗೆ ಯಾವ ರೀತಿಯ ಒಂದು ಅರ್ಥವನ್ನ ಕೊಡುತ್ತೆ ನೋಡಿ. ನಾನು ಭಾಷಣ ಮಾಡ್ತಾ ಇದ್ದೀನಿ, ನಾನು ಹಿಂಗ್ ನಿಂತ್ಕೊಂಡ್ರೆ ಅಥವಾ ನಾನು ಹಿಂಗ್ ನಿಂತ್ಕೊಂಡ್ರೆ ನನ್ನ ಬಾಡಿ ಪೋಸ್ಚರ್ ಏನಿದೆ, ನಮ್ಮ ದೇಹ ಭಾವ ಏನಿದೆ ಅದು ನಮ್ಗೆ ಅಷ್ಟು ಆತ್ಮವಿಶ್ವಾಸದಿಂದ ಕಾಣಿಸಲ್ಲ. ಅದೇ ನಾನು ನಿಂತ್ಕೋಬೇಕಾದ್ರೆ ಬಾಡಿನ ಹೀಗೆ ಸ್ಟ್ರೈಟ್ ಮಾಡಿ, ಸ್ಟ್ರೈಟ್ ಆಗಿ ನಾನು ಕಾನ್ಫಿಡೆನ್ಸ್ ಇಂದ ನಿಂತ್ಕೊಂಡು ಮಾತಾಡಿದ್ದೆ ಆದ್ರೆ ಅದು ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇದು ನಿಲ್ಲುವಂತಹ ಭಂಗಿಯ ಬಗ್ಗೆ ಕೂಡ ಗಮನ ಇರ್ಲಿ. ಇನ್ನು ಯಾವುದೇ ಕಾರಣಕ್ಕೂ ಕೂಡ ಸ್ಕ್ರಿಪ್ಟ್ ಅನ್ನ ಕಂಠಪಾಠ ಮಾಡಬೇಡಿ. ಕಂಠಪಾಠ ಮಾಡೋದ್ರಿಂದ ಆಗುವಂತಹ ಅನಾಹುತ ಏನು ಅಂದ್ರೆ, ನೀವು ವೇದಿಕೆಯ ಮೇಲೆ ಹೋದಾಗ ಆ ಸ್ಕ್ರಿಪ್ಟ್ ಮರ್ತು ಹೋಗ್ಬಿಡ್ಬೋದು. ಆ ಕಾರಣಕ್ಕೆ ಕಂಠಪಾಠ ಮಾಡಬೇಡಿ. ಮನನ ಮಾಡಿ, ಒಂದ್ಸಲ ಓದಿ, 10 ಸಲ ಓದಿ, 100 ಸಲ ಓದಿ, ಆ ಓದಿರುವಂತಹ ವಿಷಯನ ನಿಮ್ಮ ಮೈಂಡ್ ಅಲ್ಲಿ ಮನನ ಮಾಡ್ಕೊಳ್ತಾ ಇರಿ. ಅದು ತುಂಬಾನೇ ಹೆಲ್ಪ್ ಆಗುತ್ತೆ. ನನಗೆ ಬರುತ್ತೆ, ನಾನು ಚೆನ್ನಾಗಿ ಮಾಡ್ತೀನಿ ಅನ್ನೋ ಓವರ್ ಕಾನ್ಫಿಡೆನ್ಸ್ ಖಂಡಿತ ಬೇಡ. ಇದು ಮುಂದಿನ ಒಂದು ಅಂಶ. ಇನ್ನು ತಯಾರಿ ಇಲ್ಲದೆ ವೇದಿಕೆಯನ್ನ ಏರ್ಲೇಬೇಡಿ. ನೀವು ಭಾಷಣಕ್ಕೆ ಬೇಕಾದಂತಹ ಸೂಕ್ತವಾದಂತಹ ತಯಾರಿ, ನೀವು ಮಿರರ್ ಪ್ರಾಕ್ಟೀಸ್ ಮಾಡ್ತಿರೋ ಅಥವಾ ಕಂಟೆಂಟ್ ಅನ್ನ ನೀಟಾಗಿ ಪರ್ಫೆಕ್ಟ್ ಆಗಿ ರೆಡಿ ಆಗ್ತಿರೋ, ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಾವು ತಯಾರಿ ಇಲ್ಲದೆ ವೇದಿಕೆಯನ್ನ ಹೇರಲೇಬಾರ್ದು. ಇದು ಕೂಡ ತುಂಬಾನೇ ಪ್ರಮುಖವಾದಂತಹ ಅಂಶ. ಇನ್ನು ತುಂಬಾ ವೇಗವಾಗಿ ಮಾತಾಡ್ಬೇಡಿ, ಹಾಗೇನೆ ತುಂಬಾ ನಿಧಾನವಾಗಿ ಕೂಡ ಮಾತಾಡ್ಬೇಡಿ. ತುಂಬಾ ವೇಗವಾಗಿ ಮಾತಾಡೋದ್ರಿಂದ ಮುಂದೆ ಇರ್ತಕ್ಕಂತಹ ಪ್ರೇಕ್ಷಕರು ನೀವು ಏನ್ ವಿಷಯವನ್ನ ತಲುಪಿಸ್ತಾ ಇದ್ದೀರಾ ಆ ವಿಷಯನ ಅಷ್ಟು ಸ್ಪೀಡ್ ಆಗಿ ಅವರು ಗ್ರಾಸ್ ಮಾಡಕ್ಕೆ ಆಗದೆ ಹೋಗ್ಬೋದು. ಇನ್ನು ತುಂಬಾ ನಿಧಾನವಾಗಿ ಮಾತಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಆ ನಿಮ್ಮ ಪ್ರೇಕ್ಷಕರಿಗೆ ಬೋರ್ ಆಗುತ್ತೆ. ಆ ಕಾರಣಕ್ಕೆ ತುಂಬಾ ಸ್ಪೀಡ್ ಆಗಿ ವೇಗವಾಗಿ ಬೇಡ, ತುಂಬಾ ನಿಧಾನವಾಗಿನೂ ಕೂಡ ಬೇಡ ಅನ್ನೋದು ನನ್ನ ಸಲಹೆ. ಇನ್ನು ಅದರಿಂದ ನಾವು ತಯಾರಿಲ್ಲದೆ ವೇದಿಕೆಯ ಮೇಲೆ ಹೋದಾಗ ನಮ್ಮ ಆತ್ಮವಿಶ್ವಾಸ ಕಡಿಮೆ ಆಗುತ್ತೆ, ಹಾಗೆ ಪ್ರೇಕ್ಷಕರ ಅಸಮಾಧಾನ ಕೂಡ ಉಂಟಾಗುತ್ತೆ. ಆ ಕಾರಣಕ್ಕೇನೆ ಕಂಪ್ಲೀಟ್ ಆಗಿ ತಯಾರಿ ಆದ್ಮೇಲೆನೆ ನೀವು ವೇದಿಕೆಯನ್ನ ಮೇರಿ. ಹಾಗೇನೆ ತುಂಬಾ ವೇಗವಾಗಿ ಅಥವಾ ನಿಧಾನವಾಗಿ ಮಾತಾಡೋದನ್ನ ಕೂಡ ಅವಾಯ್ಡ್ ಮಾಡಿ. ಇನ್ನು ಮುಂದಿನ ಅಂಶ, ಸ್ಪಷ್ಟವಾದಂತಹ ಉಚ್ಚಾರ ಇರ್ಲಿ. ನಾವು ಮಾತಾಡುವಾಗ ಆ ಭಾಷೆನ ಸ್ಪಷ್ಟವಾಗಿ ಉಚ್ಚಾರ ಮಾಡಿ. ಹಾಗೇನೆ ಗೊಂದಲಕ್ಕೆ ಈಡಾಗುವಂತಹ ಪದಗಳನ್ನ ಅಥವಾ ವಾಕ್ಯಗಳನ್ನ ಬಳಸಲೇಬೇಡಿ. ಇದು ತುಂಬಾನೇ ಮುಖ್ಯವಾದಂತಹದ್ದು. ಇನ್ನು ನೆಕ್ಸ್ಟ್ ಅಂಶ ಅಂದ್ರೆ ಪ್ರೇಕ್ಷಕರನ್ನ ಗೌರವಿಸಿ. ನಿಮ್ಮ ಮುಂದಿರ್ತಕ್ಕಂತಹ ಪ್ರೇಕ್ಷಕರು ತುಂಬಾ ದೊಡ್ಡ ವ್ಯಕ್ತಿಗಳಿರ್ಬೋದು ಅಥವಾ ಸಾಮಾನ್ಯವಾದಂತಹ ಜನ ಇರ್ಬೋದು. ಇವರು ಯಾರೇ ಆಗಿರ್ಲಿ, ಆ ಪ್ರೇಕ್ಷಕರನ್ನ ಗಮನ, ಪ್ರೇಕ್ಷಕರ ಬಗ್ಗೆ ನಿಮ್ಗೆ ಗೌರವ ಇರ್ಲಿ, ಇದು ತುಂಬಾನೇ ಇಂಪಾರ್ಟೆಂಟ್. ಇನ್ನು ಅತಿಯಾದಂತಹ ಉದ್ದ ಭಾಷಣ ಕೂಡ ಬೇಡ. ತುಂಬಾ ಉದ್ದ ಭಾಷಣ ಯಾರು ಕೂಡ ಕೇಳಿಸ್ಕೊಳಕ್ಕೆ ರೆಡಿ ಇರಲ್ಲ. ತುಂಬಾ ಶಾರ್ಟ್ ಆಗಿ ಭಾಷಣವನ್ನ, ಶಾರ್ಟ್ ಅಂಡ್ ಸ್ವೀಟ್ ಆಗಿ ಭಾಷಣವನ್ನ ಮಾಡಿ. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ವಿಚಾರ. ಇನ್ನು ಮುಂದಿನ ಅಂಶ ಅಂದ್ರೆ, ನೀವು ಮಾತನಾಡುವಾಗ ನಿಮ್ಮ ಸ್ವರದಲ್ಲಿ ಉತ್ಸಾಹ ಇರ್ಲಿ, ಜೀವಂತಿಕೆ ಇರ್ಲಿ. ಉದಾಹರಣೆಗೆ ಒಂದು ಪದವನ್ನ ನಾನು ತೋರಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಅದೇ ಪದನ ಎಲ್ಲರಿಗೂ ನಮಸ್ಕಾರ, ವೇದಿಕೆಗೆ ಆಗಮಿಸಿರ್ತಕ್ಕಂತಹ ಅತಿಥಿಗಳಿಗೆ, ಹಾಗೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಪ್ರೇಕ್ಷಕರಿಗೆ ಎಲ್ರಿಗೂ ಕೂಡ ನಮಸ್ಕಾರ ಅಂತ ಹೇಳೋದ್ರಲ್ಲೂ ಕೂಡ ನಮ್ಗೆ ವ್ಯತ್ಯಾಸ ಕಾಣಿಸುತ್ತೆ. ಆ ಕಾರಣಕ್ಕೆ ಅತಿಯಾದಂತಹ ಉದ್ದ ಭಾಷಣ ಬೇಡ, ಹಾಗೇನೆ ಅತಿಯಾದಂತಹ ಉತ್ಸಾಹನೂ ಬೇಡ. ಆ ಒಂದು ಮಾತಾಡುವಂತಹ ಮಾತುಗಳಲ್ಲಿ ಉತ್ಸಾಹ, ಜೀವಂತಿಕೆ ಇರಲಿ ಅನ್ನೋದು ನನ್ನ ಒಂದು ಅನಿಸಿಕೆ. ಇನ್ನು ಆತ್ಮವಿಶ್ವಾಸ ಅಂತೂ ತುಂಬಾನೇ ಹೆಲ್ಪ್ ಆಗುತ್ತೆ ನಿಮ್ಮ ಒಂದು ಭಾಷಣದಲ್ಲಿ. ಆತ್ಮವಿಶ್ವಾಸದಿಂದ ಸ್ಪಷ್ಟ ಉಚ್ಚಾರದಿಂದ ಮಾತಾಡಿ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯ. ಇನ್ನು ಆಡಿಯನ್ಸ್ ಅನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಯಾವ ತರ ಆಡಿಯನ್ಸ್ ನಿಮ್ಮ ಮುಂದೆ ಕೂತಿದ್ದಾರೆ. ಸಣ್ಣ ಮಕ್ಕಳಾದ್ರೆ ಅವರಿಗೆ ತಕ್ಕದಾದಂತಹ ಭಾಷಣವನ್ನ ರೆಡಿ ಮಾಡ್ಕೋಬೇಕು. ತುಂಬಾ ದೊಡ್ಡ ದೊಡ್ಡ ಪದಗಳನ್ನ, ತುಂಬಾ ದೊಡ್ಡ ದೊಡ್ಡ ವಿಚಾರಗಳನ್ನ ಸಣ್ಣ ಮಕ್ಕಳಿಗೆ ಮಾತಾಡೋದ್ರಿಂದ ಅವರಿಗೆ ಅರ್ಥ ಆಗಲ್ಲ. ಅಥವಾ ನೀವು ಭಾಷಣ ಮಾಡ್ತಾ ಇದ್ದಾಗ ಅವರು ವಯಸ್ಕರ ಅಥವಾ ಸಣ್ಣ ಮಕ್ಕಳ, ಅದನ್ನ ಗಮನ ಇಟ್ಕೊಂಡು ನಿಮ್ಮ ಭಾಷಣ ತಯಾರಿಯನ್ನ ಮಾಡ್ಕೊಳ್ಳಿ. ಯಾವ ಸಂದರ್ಭದಲ್ಲಿ ಭಾಷಣವನ್ನ ಮಾಡ್ತಾ ಇದ್ದೀರಾ, ಯಾವ ಕಾರ್ಯಕ್ರಮ ಅದು, ಯಾವ ಏಜ್ ಗ್ರೂಪ್ನವರು ಆ ಭಾಷಣಕ್ಕೆ ಬರ್ತಾ ಇದ್ದಾರೆ, ಇದೆಲ್ಲ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹದ್ದು. ಕಡೆಯದಾಗಿ ನನ್ನ ಕಡೆಯಿಂದ ಒಂದಷ್ಟು ವಿಷಯಗಳನ್ನ ಕೂಡ ತಿಳಿಸ್ಕೊಡ್ತಾ ಇದೀನಿ ನೋಡಿ. ಸ್ವರದಲ್ಲಿ ಉತ್ಸಾಹ ಇರ್ಲಿ, ಜೀವಂತಿಕೆ ಇರ್ಲಿ, ಆತ್ಮವಿಶ್ವಾಸ ಇರಲಿ, ಸ್ಪಷ್ಟ ಉಚ್ಚಾರ ಇರಲಿ, ಆಕರ್ಷಕವಾದಂತಹ ಧ್ವನಿ ಶೈಲಿ ಇರಲಿ. ಹಾಗೇನೆ ಸಮಯ ಪಾಲನೆ ಕೂಡ ತುಂಬಾನೇ ಇಂಪಾರ್ಟೆಂಟ್. ಕೊಟ್ಟಿರುವಂತಹ ಟೈಮ್ ಲಿಮಿಟ್ ಅಲ್ಲೇ ನೀವು ಭಾಷಣವನ್ನ ಮುಗಿಸಿ. ಹಾಗೇನೆ ನಿಮ್ಮ ಬುದ್ಧಿವಂತಿಕೆಯನ್ನ ಖಂಡಿತ ತೋರ್ಸಕ್ ಹೋಗ್ಬೇಡಿ. ಸೌಜನ್ಯದಿಂದ ವರ್ತಿಸಿ, ಅದು ತುಂಬಾನೇ ಇಂಪಾರ್ಟೆಂಟ್. ಆಗಾಗ ಹಾಸ್ಯವನ್ನ ಸ್ವಲ್ಪ, ಒಂದು ಲಘು ಹಾಸ್ಯವನ್ನ ಕೂಡ ಸೇರಿಸ್ಕೊಳ್ಳಿ. ಅದರಿಂದ ಮತ್ತಷ್ಟು ಉತ್ಸಾಹದಿಂದ ಕೂಡ ಪ್ರೇಕ್ಷಕರು ಕೇಳಿಸ್ಕೊಳ್ತಾರೆ. ಉತ್ತಮ ಭಾಷಣಕ್ಕೆ ಪ್ರಮುಖವಾಗಿ ಕಡೆಯದಾಗಿ ನನ್ನ ಕಡೆಯಿಂದ ಸಲಹೆ ಅಂದ್ರೆ ತಯಾರಿ, ಸತತ ಒಂದು ಅಭ್ಯಾಸ, ಚೆನ್ನಾಗಿ ಅಭ್ಯಾಸ ಮಾಡಿ, ಶ್ರದ್ಧೆಯಿಂದ ಅಭ್ಯಾಸ ಮಾಡಿ. ಹಾಗೇನೆ ಏನ್ ಭಾಷಣ ಮಾಡ್ತಾ ಇದ್ದೀರಾ ಅದನ್ನ ಮನನ ಮಾಡ್ಕೊಳ್ಳಿ. ಇದಿಷ್ಟು ಉತ್ತಮವಾದಂತಹ ಭಾಷಣ ಮಾಡೋದಿಕ್ಕೆ ನಾವು ಮಾಡ್ಕೋಬೇಕಾದಂತಹ ತಯಾರಿ, ಹಾಗೇನೆ ನಾವು ಸಾಮಾನ್ಯವಾಗಿ ಅನುಸರಿಸಲೇಬೇಕಾದಂತಹ ಅಂಶಗಳು. ಸ್ನೇಹಿತರೆ, ಈ ಒಂದು ಅಂಶಗಳನ್ನ ನೀವೇನಾದ್ರೂ ಫಾಲೋ ಮಾಡಿದ್ದೆ ಆದ್ರೆ ಖಂಡಿತ ನೀವು ಒಬ್ಬ ಉತ್ತಮವಾದಂತಹ ಭಾಷಣಕಾರರಾಗ್ಬೋದು, ಹಾಗೆ ಪ್ರೇಕ್ಷಕರ ಗಮನವನ್ನ ನಿಮ್ಮ ಕಡೆ ಸೆಳೆಯಬಹುದು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.